ಏನ್ ನೋಡಪ್ಪ, ಹಾಸ್ಪಿಟ್ಲ್ ಮಾಡ್ತಾ ಇದ್ದೀವಿ.
I have one more responsibility today before I say.
ಏನೋ ನಮ್ಮ ಗ್ರಾಮದಿಂದ ನಮ್ಮ ಹಿರಿಯರಾದಂಥ ಈ ಕೃಷ್ಣನವರು ಆ ಜಾಗನ ಡೊನೇಟ್ ಮಾಡಿದ್ದಾರೆ.
Many of you may know, none of us in the core medical team are doctors.
ಆಮೇಲೆ ಟ್ರಸ್ಟ್ನವ್ರು ಇಲ್ಲಿ ಬಂದು Hospital ನಿರ್ಮಾಣ ಮಾಡಿ final ಏಜಲ್ಲಿ ಈಗ ಕ್ಯಾನ್ಸರ್ ಅನ್ನೋದು ಇವತ್ತು ಮಾರಕವಾದ ಕಾಯಿಲೆ ಆಗ್ಬಿಟ್ಟೈತೆ.
The way we speak, some of you may think we are doctors, none of us are doctors. So how did we pull this off?
ಪ್ರತಿಯೊಬ್ಬರಲ್ಲೂ ಇವತ್ತು ಸ್ಟಾರ್ಟ್ ಆಗ್ತಾ ಇದೆ. ಯಾಕೆಂದರೆ ನಮ್ಮಿಂದನೇ ಸ್ಟಾರ್ಟ್ ಆಗ್ತಾ ಇರೋದು.
It is because of the two doctors and subject matter experts in palliative care who have played a very crucial role in shaping Nemmadi to where it is today.
ನಾವು ಯಾವಾಗ ಪ್ರಾಪ್ತ ವಯಸ್ಸಿರುವಾಗ ಯಾವುದು ಆಲೋಚನೆ ಇಲ್ಲದೆ ಮಾಡ್ತಕ್ಕಂಥ ಅಭ್ಯಾಸಗಳನ್ನ ಕರೆಕ್ಟಾಗಿ ನೋಡ್ಕಂಡೆ careless ಮಾಡಿ ಮಾಡಿ ಅದು ಬಂದ ಮೇಲೆ care ತಾಂತೀವಿ, ಯಾವುದೇ ಒಂದು ವ್ಯಕ್ತಿ ಆಗಿರಲಿ.
These ladies and gentlemen have made a significant contribution to palliative care and to community at large.
ಅದಕ್ಕೋಸ್ಕರವಾಗಿ ಹಾಸ್ಪಿಟ್ಲ್ ಮಾಡಿರ್ತಕ್ಕಂಥವ್ರಿಗೂ, ಸ್ಪಾನ್ಸರ್ ಮಾಡಿರೋರ್ಗೂ ಅಷ್ಟೇ, ಜಾಗ ಡೊನೇಟ್ ಮಾಡಿರೋರ್ಗೂ ಅಷ್ಟೇ, ಭಗವಂತ ಒಳ್ಳೇದು ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ.
It is an honor and privilege for us to acknowledge and thank you.
ಆಮೇಲೆ ಈ ಕಾರ್ಯಕ್ರಮ ಮಾಡಿದಂಥ ಎಲ್ಲ ಸ್ನೇಹಿತರಿಗೂ ದೇವ್ರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ.
May I request Doctor C N Manjunath to please do the honors of his talk.
ಸರ್, ಈಗ ಒಂದು ಒಂದಡಿ ಜಾಗ ಬಿಡೋದಕ್ಕೂ ಜಗಳ ಹಿಂದೆ ಮುಂದೆ ನೋಡ್ತಾರೆ. ಅಷ್ಟೊಂದು ಇಷ್ಟೊಂದು ಜಗಳ ಜಾಗ ಬಿಟ್ಟಿದ್ದಾರೆ,
I would like to first begin
ಹಾಂ
ಅವ್ರಿಗೆ ಏನ್ ಹೇಳೋದಕ್ಕೆ
a
ನೋಡೋಣ,
ಇಷ್ಟಪಡ್ತಾರೆ ಸರ್?
person who recognized as the father of Indian palliative care.
ಜಾಗ ಬಿಡೋದು ಮೇಯ್ನ್ ಅಲ್ಲ, ಕೊಡ್ತಕ್ಕಂಥ ಭಾವನೆ ನಮ್ಮ ವಂಶದಾಗ ಅವತ್ತಿನ ಬಂದಿದೆ.
This is Doctor M R Rajagopal, a
ಇವತ್ತೆಲ್ಲಪ್ಪ ನಮ್ಮ ತಾತ ಮುತ್ತಾತನ ಕಾಲದಿಂದ ಡೊನೇಟರ್ಸೇ ನಾವು.
ಹ್ಮ್.
Padma Shri awardee, renowned for establishing Pain Palliative Care, currently chairman of Pallium India and director of Preventive Institute of Health Sciences.
ಯಾವುದೇ ವಿಚಾರ ಬರಲಿ, ಏನೇ ಬರಲಿ, ನಾವೇನು ಮಾಡ್ತೀವಪ್ಪ ಅಂದರೆ ನಮ್ಮೂರು ನೆಮ್ಮದಿಯಾಗಿರ್ಬೇಕು, ನಮ್ಮೂರ ಮೇಲೆ ಯಾರು ಬೆಳ್ಳು ಮಾಡಿ ತೋರ್ಸೋದು ಬೇಡ ಅಂತ ಹೇಳಿ ಪ್ರತಿಯೊಂದು ವಿಚಾರದಲ್ಲೂ ನಾವು donate ಮಾಡೇ ಇದ್ದೀವಿ. financial ಆಗಿರ್ಬೋದು, ಜಾಗದಲ್ಲಾಗಿರ್ಬೋದು, ಸಂಸ್ಥೆಯಲ್ಲಾಗಿರ್ಬೋದು, ಒಂದು ಮದುವೆ ಕಾರ್ಯಕ್ರಮ ಇರ್ಬೋದು, ಒಂದು ಸಾವಿನ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ.
Unfortunately, he could not travel today due to personal reasons. May I request Doctor Rajkumar to speak, his colleague and chairman of the Governing Council of Pallium India, please elaborate on Doctor Rajgopal's C V.
ಕೆಲವ್ರು ಏನಪ್ಪ ಅಂದರೆ ರಾಜಕಾರಣ ಉದ್ದೇಶಕ್ಕೆ ಕೆಲವ್ರು ಮಾಡಕ್ಕೆ ಹೋಗ್ತಾರೆ, ಕೆಲವ್ರು ತೋರ್ಪಡೆಗೆ ಹೋಗ್ತಾರೆ. ನಾವು ಒಬ್ರಿಗೆ ಕೊಡೋದನ್ನ ನಮ್ಮ ಮನೆಗೆ ನಮ್ಮ ಮಿಸ್ಸಸ್ಗೂ ಗೊತ್ತಾಗಲ್ಲ, ಹಂಗೆ ಕೊಡ್ತೀವಿ ನಾವು. ಯಾಕೆ ಕೊಡ್ತೀವಿ ಗೊತ್ತಾ? ಅವನೇನಾರು ರೀಪ್ಲೇಸ್ಮೆಂಟ್ ಕೊಡಲಿಲ್ಲ ಅಂದರೆ ನನ್ನ ಮಕ್ಳು ಮರಿ ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ. ಅದಾಗೋದು ಬೇಡ ಅಂತ ನಾವು ಕೊಟ್ಟಿದ್ನ ಕೊಟ್ಟಾಗ ಅವ್ನು ಕೊಟ್ಟಪ್ಪ ಅಂತ ಅಷ್ಟೇ. ಆ ಭಾವನೆ ನಮ್ಮ ತಾತನ ಕಾಲದಿಂದನೂ ಬಂದಿದೆ, ಮುದ್ದೇಗೌಡರ ಕಾಲದಿಂದನೂ ಅಷ್ಟೇ. ಅದರಿಂದ ನಮ್ಮ ತಾತ ಮುತ್ತಾತ ದೊಡ್ಡಗೌಡ ಅಂತ ಇದ್ರು, ಅವ್ರ ಕಾಲದಿಂದನೂ ಅಷ್ಟೇ, ನಮ್ಮ ಅಪ್ಪನೂ ಅಷ್ಟೇ, ನಮ್ಮ ತಾಯಿನೂ ಅಷ್ಟೇ, ನಮ್ಮ ಕುಟುಂಬದವ್ರು ಎಲ್ಲರೂ ಅದೇ ಥರ ಬಂದಿರೋದು. ಅದೇ ಮುಂದೆನೂ ನಡ್ಕೊಂಡು ಹೋಗ್ಲಿ ಅಂತ ಭಗವಂತ ನಾನು ಕೇಳ್ಕೊಂತೀನಪ್ಪ.